Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನ ಮೂಲಕ ಸತೋ ಪ್ರಧಾನರಾಗುವುದರ ಜೊತೆ ಜೊತೆಗೆ ಶಿಕ್ಷಣದ ಮೂಲಕ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಶಿಕ್ಷಣವನ್ನು ಕಲಿಯುವ ಸಮಯದಲ್ಲಿ ಬುದ್ಧಿ ಆ ಕಡೆ ಈ ಕಡೆ ಓಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ಡಬ್ಬಲ್ ಅಹಿಂಸಕರು ಗುಪ್ತ ಯೋಧರಾದಂತಹ ನಿಮ್ಮ ಜೀವನದಲ್ಲಿ ಯಾವ ಮಾತಿನ ವಿಜಯ ನಿಶ್ಚಿತ ಆಗಿದೆ, ಅಂದರೆ ಯಾವ ಮಾತಿನ ವಿಜಯ ಫಿಕ್ಸ್ ಆಗಿದೆ ಮತ್ತು ಏಕೆ? ಉತ್ತರ, ಮಕ್ಕಳಾದ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ರಾವಣನ ಮೂಲಕ ನಮ್ಮ ರಾಜ್ಯವನ್ನು ನಾವು ವಾಪಸ್ ಪಡೆದುಕೊಂಡೇ ಪಡೆದುಕೊಳ್ಳುತ್ತೇವೆ ಅನ್ನುವುದೇ ನಿಮ್ಮ ಗುರಿಯಾಗಿದೆ. ಈ ಯುಕ್ತಿ ಕೂಡ ನಾಟಕದಲ್ಲಿ ರಚಿಸಲ್ಪಟ್ಟಿದೆ. ನಿಮ್ಮ ವಿಜಯ ನಿಶ್ಚಿತ ಆಗಿದೆ, ಅಂದರೆ ನಿಮ್ಮ ವಿಜಯ ಫಿಕ್ಸ್ ಆಗಿದೆ. ಏಕೆಂದರೆ ನಿಮ್ಮ ಜೊತೆಗೆ ಸಾಕ್ಷಾತ್ ಪರಂಪಿತಾ ಪರಮಾತ್ಮ ತಂದೆ ಇದ್ದಾರೆ. ನೀವು ಯೋಗ ಬಲದ ಮೂಲಕ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಮನ್ಮನಾಭವದ ಮಂತ್ರದ ಮೂಲಕ ನಿಮಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ನೀವು ಅರ್ಧ ಕಲ್ಪದವರೆಗೂ ರಾಜ್ಯವನ್ನು ಆಳುತ್ತೀರಾ. ಇಂದಿನ ಗೀತೆಯಾಗಿದೆ, ಮುಖವನ್ನು ನೋಡಿಕೋ ಪ್ರಾಣಿ. Omshanti. ಮಧುರಾತಿ ಮಧುರ ಮಕ್ಕಳು, ಯಾವಾಗ ಸಮ್ಮುಖದಲ್ಲಿ ಕುಳಿತಿರುತ್ತೀರೋ ಆಗ ತಿಳಿದುಕೊಳ್ಳುತ್ತೀರಾ, ಅವಶ್ಯವಾಗಿ ನಮಗೆ ಯಾರು ಸಾಕಾರ ಟೀಚರ್ ಇಲ್ಲ, ಅಂದರೆ ಶರೀರಧಾರಿಯಾದಂತಹ ಟೀಚರ್ ಇಲ್ಲ. ಸ್ವಯಂ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ಈಗ ನಮಗೆ ಇದೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಯಾವಾಗ ನೀವು ಶಿಕ್ಷಣವನ್ನು ಕಲಿಯುತ್ತೀರೋ ಆಗ ಶಿಕ್ಷಣದ ಕಡೆ ನಿಮಗೆ ಸಂಪೂರ್ಣ ಗಮನ ಇರುತ್ತದೆ. ವಿದ್ಯಾರ್ಥಿಗಳು ತಮ್ಮ ಶಾಲೆಯಲ್ಲಿ ಕುಳಿತಿರುತ್ತಾರೆ. ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕುಳಿತಿರುವಾಗ ವಿದ್ಯಾರ್ಥಿಗಳಿಗೆ ಟೀಚರ್ನ ನೆನಪು ಬರುತ್ತದೆ. ಶಾಲೆಯಲ್ಲಿ ಕುಳಿತಾಗ ವಿದ್ಯಾರ್ಥಿಗಳಿಗೆ ತಂದೆಯ ನೆನಪು ಬರುವುದಿಲ್ಲ, ಏಕೆಂದರೆ ಅವರು ಶಾಲೆಯಲ್ಲಿ ಕುಳಿತಿದ್ದಾರೆ ಅಂದ ಮೇಲೆ ಟೀಚರ್ನ ನೆನಪು ಬರುತ್ತದೆ. ನಿಮಗೂ ಕೂಡ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಟೀಚರ್ ಆಗಿದ್ದಾರೆ. ನೀವು ಕೇವಲ ಹೆಸರನ್ನು ಹಿಡಿದುಕೊಂಡು ಕುಳಿತುಕೊಳ್ಳಬಾರದು. ನಿಮಗೆ ಗಮನದಲ್ಲಿ ಇರಬೇಕು, ನಾನು ಆತ್ಮ ಆಗಿದ್ದೇನೆ, ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೇನೆ. ಈ ರೀತಿ ಜಗತ್ತಿನಲ್ಲಿ ಎಂದೂ ಯಾರು ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲೂ ಕೂಡ ಯಾರು ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳುವುದಿಲ್ಲ. ಕಲಿಯುಗದಲ್ಲೂ ಕೂಡ ಯಾರೂ ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳುವುದಿಲ್ಲ. ಕೇವಲ ಒಮ್ಮೆ ಸಂಗಮ ಯುಗದಲ್ಲಿ ಮಾತ್ರ ಪರಮಾತ್ಮ ತಂದೆಯ ಮೂಲಕ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ.
ಈಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ. ನಮ್ಮ ತಂದೆ ಈ ಸಮಯದಲ್ಲಿ ಟೀಚರ್ ಆಗಿದ್ದಾರೆ, ಏಕೆಂದರೆ ಅವರು ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ನಾವು ಎರಡು ಕೆಲಸವನ್ನು ಮಾಡಬೇಕಾಗುತ್ತದೆ. ಶಿವತಂದೆಯ ಮೂಲಕ ಆತ್ಮ ಶಿಕ್ಷಣವನ್ನು ಕಲಿಯುತ್ತದೆ. ಇದು ಯೋಗ ಆಗಿದೆ ಮತ್ತು ಶಿಕ್ಷಣ ಕೂಡ ಆಗಿದೆ. ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಶಿಕ್ಷಣವನ್ನು ಕಲಿಸುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಯಾವಾಗ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇರುತ್ತೀರೋ ಆಗ ನಿಮಗೆ ಇನ್ನೂ ಜಾಸ್ತಿ ಲಾಭ ಆಗುತ್ತದೆ. ಬಹಳಷ್ಟು ಮಕ್ಕಳು ಚೆನ್ನಾಗಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೆ. ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರು ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತಾರೆ ಮತ್ತು ಅವರಿಗೆ ಪರಮಾತ್ಮ ತಂದೆಯ ಮೂಲಕ ಪವಿತ್ರತೆಯ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನಿಮಗೆ ಗೊತ್ತಿದೆ, ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ನಿಮ್ಮ ಯೋಗ ಕೂಡ ಆಗಿದೆ, ಸಂಪಾದನೆ ಕೂಡ ಆಗಿದೆ. ಆತ್ಮವೇ ಸತೋಪ್ರಧಾನ ಆಗಬೇಕು. ನೀವೀಗ ಸತೋಪ್ರಧಾನರಾಗುತ್ತಿದ್ದೀರಾ ಮತ್ತು ಧನವನ್ನೂ ಕೂಡ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಸ್ವಯಂ ಅನ್ನು ಅವಶ್ಯವಾಗಿ ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಿಮ್ಮ ಬುದ್ಧಿ ಬೇರೆ ಯಾವ ಕಡೆಯೂ ಓಡಬಾರದು. ನೀವು ಇಲ್ಲಿ ಕುಳಿತಿದ್ದೀರಾ, ಇಲ್ಲಿ ಕುಳಿತಿದ್ದರೂ ಕೂಡ ಶಿವತಂದೆ ನನಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಟೀಚರ್ನ ರೂಪದಲ್ಲಿ ಬಂದರೂ ಅಂದರೆ ಬಂದೇ ಬಿಟ್ಟರು ಅನ್ನುವ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ಆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅವರು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾವೇ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ. ನಾವೇ ಲೈಟ್ ಹೌಸ್ ಆಗಿದ್ದೇವೆ. ನಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ ಇದೆ, ಇನ್ನೊಂದು ಕಣ್ಣಿನಲ್ಲಿ ಜೀವನ್ ಮುಕ್ತಿಯ ಧಾಮ ಇದೆ. ಇಲ್ಲಿ ಈ ಸ್ಥೂಲ ಕಣ್ಣಿನ ಮಾತಿಲ್ಲ. ಆತ್ಮಕ್ಕೆ ಮೂರನೇ ನೇತ್ರ ಎಂದು ಕರೆಯಲಾಗುತ್ತದೆ. ಈಗ ಆತ್ಮವೇ ಕೇಳಿಸಿಕೊಳ್ಳುತ್ತಿದೆ. ಯಾವಾಗ ನೀವು ಶರೀರವನ್ನು ತ್ಯಾಗ ಮಾಡುತ್ತೀರೋ ಆಗ ಆತ್ಮದಲ್ಲೇ ಈ ಜ್ಞಾನದ ಸಂಸ್ಕಾರ ಇರುತ್ತದೆ. ಈಗ ನೀವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರಾ. ಸತ್ಯುಗದಿಂದ ಹಿಡಿದು ನೀವು ವಿಯೋಗಿಗಳಾಗಿದ್ದೀರಿ. ಅಂದರೆ ತಂದೆಯ ಜೊತೆಗೆ ನಿಮ್ಮ ಯೋಗ ಜೋಡಣೆ ಆಗಿರಲಿಲ್ಲ. ಈಗ ನೀವು ಯೋಗಿಗಳಾಗುತ್ತೀರಾ, ಪರಮಾತ್ಮ ತಂದೆಯ ಸಮಾನ ಆಗುತ್ತೀರಾ. ಯೋಗವನ್ನು ಕಲಿಸುವಂತವರು ಈಶ್ವರ ಆಗಿದ್ದಾರೆ. ಆದ್ದರಿಂದ ಆ ಪರಮಾತ್ಮ ತಂದೆಗೆ ಯೋಗೇಶ್ವರ ಎಂದು ಕರೆಯಲಾಗುತ್ತದೆ. ನೀವು ಯೋಗೇಶ್ವರ ತಂದೆಗೆ ಮಕ್ಕಳಾಗಿದ್ದೀರಾ.
ಪರಮಾತ್ಮ ತಂದೆ ನಿಮ್ಮ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಯೋಗವನ್ನು ಕಲಿಸುವಂತಹ ಪರಂಪಿತಾ ಪರಮಾತ್ಮ ಆಗಿದ್ದಾರೆ. ನೀವು ಪ್ರತಿಯೊಬ್ಬರೂ ಯೋಗೇಶ್ವರ ಆಗುತ್ತೀರಾ, ಯೋಗೇಶ್ವರಿ ಆಗುತ್ತೀರಾ. ನಂತರ ನೀವೇ ರಾಜರಾಜೇಶ್ವರಿ ಆಗುತ್ತೀರಾ. ಪರಮಾತ್ಮ ತಂದೆ ಯೋಗವನ್ನು ಕಲಿಸುವಂತಹ ಈಶ್ವರ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಯೋಗವನ್ನು ಕಲಿಯುವುದಿಲ್ಲ, ಅವರು ಯೋಗವನ್ನು ಕಲಿಸುತ್ತಾರೆ. ಶ್ರೀಕೃಷ್ಣನ ಆತ್ಮ ಕೂಡ ಈ ಅಂತಿಮ ಜನ್ಮದಲ್ಲಿ ಯೋಗವನ್ನು ಕಲಿತು ಪುನಃ ಶ್ರೀಕೃಷ್ಣ ಆಗುತ್ತದೆ. ಆದ್ದರಿಂದ ಶ್ರೀಕೃಷ್ಣನಿಗೆ ಯೋಗೇಶ್ವರ ಎಂದು ಕರೆಯುತ್ತಾರೆ. ಏಕೆಂದರೆ ಶ್ರೀಕೃಷ್ಣನ ಆತ್ಮ ಕೂಡ ಈಗ ಯೋಗವನ್ನು ಕಲಿಯುತ್ತಿದೆ. ಯೋಗೇಶ್ವರನ ಮೂಲಕ ಯೋಗವನ್ನು ಕಲಿತು ಶ್ರೀಕೃಷ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಇದೇ ಶ್ರೀಕೃಷ್ಣನ ಆತ್ಮಕ್ಕೆ ಈಗ ಬ್ರಹ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ಮೊದಲು ಇವರಿಗೆ ಲೌಕಿಕದಲ್ಲಿ ಬೇರೆ ಹೆಸರಿತ್ತು. ಈಗ ಈ ಬ್ರಹ್ಮ ತಂದೆ ಮರುಜೀವ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಆತ್ಮವೇ ಪರಮಾತ್ಮ ತಂದೆಗೆ ಮಗು ಆಗಬೇಕು. ಈಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಈಗ ನೀವು ಜಗತ್ತಿನಿಂದ ಸತ್ತಿದ್ದೀರಾ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಯೋಗವನ್ನು ಕಲಿಯುತ್ತೀರಾ. ಇದೇ ಸಂಸ್ಕಾರವನ್ನು ನೀವು ಶಾಂತಿಧಾಮಕ್ಕೆ ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ. ನಂತರ ಪುನಃ ಪದವಿಯನ್ನು ಪಡೆದುಕೊಳ್ಳುವಂತಹ ನಿಮ್ಮ ಹೊಸ ಪಾತ್ರ ಪ್ರಕಟ ಆಗುತ್ತದೆ. ಸತ್ಯಯುಗದಲ್ಲಿ ಈ ಯಾವ ಮಾತಿನ ನೆನಪೂ ನಿಮಗೆ ಇರುವುದಿಲ್ಲ. ಈಗ ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ನಿಮಗೆ ತಿಳಿಸುತ್ತಾರೆ. ಈಗ ನಿಮ್ಮ ಪಾತ್ರ ಪೂರ್ಣ ಆಗುತ್ತದೆ. ನಂತರ ಹೊಸದಾಗಿ ನಿಮ್ಮ ಪಾತ್ರ ಪ್ರಾರಂಭ ಆಗುತ್ತದೆ. ಹೇಗೆ ಪರಮಾತ್ಮ ತಂದೆಗೆ ನಾನೀಗ ಈ ಸೃಷ್ಟಿಗೆ ಹೋಗಬೇಕು ಎಂದು ಸಂಕಲ್ಪ ಬಂತು ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸೃಷ್ಟಿಗೆ ಬರುತ್ತೇನೆ ಮತ್ತು ಈ ಸೃಷ್ಟಿಗೆ ಬಂದ ತಕ್ಷಣ ನಾನು ವಾಣಿಯನ್ನು ನುಡಿಸಲು ಪ್ರಾರಂಭ ಮಾಡುತ್ತೇನೆ, ಅಂದರೆ ಜ್ಞಾನವನ್ನು ಹೇಳಲು ಪ್ರಾರಂಭ ಮಾಡುತ್ತೇನೆ. ಪರಮಧಾಮದಲ್ಲಿ ನಾನು ಶಾಂತಿಯಲ್ಲಿ ಇರುತ್ತೇನೆ. ನಂತರ ನಾಟಕದ ಅನುಸಾರ ಪರಮಾತ್ಮ ತಂದೆಯ ಪಾತ್ರ ಕೂಡ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆಗೆ ಈ ಸೃಷ್ಟಿಗೆ ಬರಬೇಕು ಅನ್ನುವ ಸಂಕಲ್ಪ ಉತ್ಪನ್ನ ಆಗುತ್ತದೆ. ನಂತರ ಪರಮಾತ್ಮ ತಂದೆ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದು ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನಿಮ್ಮ ಆತ್ಮ ಕೂಡ ಜ್ಞಾನವನ್ನು ಕೇಳುತ್ತದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕಲ್ಪದ ಮೊದಲಿನಂತೆ ನೀವೀಗ ಜ್ಞಾನವನ್ನು ಕೇಳುತ್ತಿದ್ದೀರಾ.
ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಒಂದು ದಿನ ನಿಮಗೆ ಬಹಳ ದೊಡ್ಡ ರಾಯಲ್ ಆದಂತಹ ಹಾಲ್ಗಳು ಸಿಗುತ್ತದೆ. ಅಲ್ಲಿ ಜ್ಞಾನವನ್ನು ಕೇಳಲು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ. ಎಲ್ಲರೂ ಒಟ್ಟಿಗೆ ಕುಳಿತು ಜ್ಞಾನವನ್ನು ಕೇಳುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಶ್ರೀಮಂತರೂ ಕೂಡ ಬಡವರಾಗುತ್ತಾ ಹೋಗುತ್ತಾರೆ. ಹೊಟ್ಟೆ ಹೋಗಿ ಬೆನ್ನಿಗೆ ತಾಕಿ ಬಿಡುತ್ತದೆ. ಅಂದರೆ ಅಷ್ಟು ಜನ ಹಸಿವಿನಿಂದ ನೆರಳಬೇಕಾಗುತ್ತದೆ. ಅಂತಹ ತೊಂದರೆಗಳು ಬರುತ್ತದೆ. ಬಹಳ ಜೋರಾಗಿ ಮಳೆ ಬರುತ್ತದೆ. ಆಗ ಸಂಪೂರ್ಣ ಹೊಲಗದ್ದೆಗಳು ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಪ್ರಾಕೃತಿಕ ವಿಕೋಪ ಅಂತೂ ನಡೆಯಲೇಬೇಕು, ವಿನಾಶ ಆಗಲೇಬೇಕು. ಇದಕ್ಕೆ ಪ್ರಾಕೃತಿಕ ತೊಂದರೆಗಳು ಎಂದು ಕರೆಯಲಾಗುತ್ತದೆ. ಬುದ್ಧಿ ಹೇಳುತ್ತದೆ ಈಗ ಅವಶ್ಯವಾಗಿ ವಿನಾಶ ಆಗುತ್ತದೆ ಎಂದು. ವಿದೇಶದಲ್ಲಿ ವಿನಾಶಕ್ಕೋಸ್ಕರ ಬಾಂಬ್ಸ್ ಅನ್ನು ತಯಾರು ಮಾಡುತ್ತಿದ್ದಾರೆ. ಅಂದರೆ ವಿದೇಶದ ಕಡೆ ಬಾಂಬ್ಸ್ನ ಮೂಲಕ ವಿನಾಶ ಆಗುತ್ತದೆ, ಅದಕ್ಕೋಸ್ಕರ ಬಾಂಬ್ಸ್ ಅನ್ನು ತಯಾರು ಮಾಡುತ್ತಿದ್ದಾರೆ. ಇನ್ನು ಭಾರತದಲ್ಲಿ ಪ್ರಾಕೃತಿಕ ವಿಕೋಪ ನಡೆಯುತ್ತದೆ. ಇಲ್ಲಿ ನೀವು ಬಹಳಷ್ಟು ಧೈರ್ಯಶಾಲಿಗಳಾಗಿರಬೇಕು, ಅಂಗದನ ಸಮಾನ ಆಗಿರಬೇಕು. ಯಾರು ಅಂಗದನ ಸಮಾನ ಆಗಿರುತ್ತಾರೋ ಅವರನ್ನು ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಪಕ್ಕಾ ರೂಪದಲ್ಲಿ ಸ್ಥಿತ ಆಗಿ ಬಿಡಬೇಕು. ಶರೀರದ ಅಭಿಮಾನ ಸಮಾಪ್ತಿಯಾಗುತ್ತಾ ಹೋಗಬೇಕು. ಸತ್ಯಯುಗದಲ್ಲಿ ಯಾವಾಗ ತಮ್ಮ ಪಾತ್ರದ ಸಮಯ ಸ್ವಾಭಾವಿಕವಾಗಿ ಮುಗಿಯುತ್ತದೆಯೋ ಆಗ ನಾನು ಈ ಶರೀರವನ್ನು ತ್ಯಾಗ ಮಾಡಬೇಕು ಎಂದು ಅವರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಈಗ ನಾವು ಈ ಶರೀರವನ್ನು ತ್ಯಾಗ ಮಾಡಿ ಹೋಗಿ ಮಗುವಾಗಿ ಹುಟ್ಟುತ್ತೇವೆ ಎಂದು ದೇವತೆಗಳು ತಿಳಿದುಕೊಳ್ಳುತ್ತಾರೆ. ಒಂದು ಶರೀರವನ್ನು ತ್ಯಾಗ ಮಾಡಿ ಹೋಗಿ ಇನ್ನೊಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಅಲ್ಲಿ ಶಿಕ್ಷೆ ಮುಂತಾದದ್ದು ಏನೂ ಇರುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ನೀವು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನಲ್ಲಿ ಯಾವ ಪಾತ್ರ ಫಿಕ್ಸ್ ಆಗಿದೆಯೋ ನಾಟಕದ ಅನುಸಾರ ಆ ಪಾತ್ರ ತೆರೆಯುತ್ತಾ ಹೋಗುತ್ತದೆ. ಅಂದರೆ ನಾಟಕದ ಅನುಸಾರ ಅದೇ ರೀತಿ ಪಾತ್ರವನ್ನು ತಂದೆ ಮಾಡುತ್ತಾರೆ. ಮಕ್ಕಳಿಗೆ ತಂದೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ನಂತರ ಯಾವಾಗ ತಂದೆಯ ಪಾತ್ರ ಪೂರ್ಣ ಆಗುತ್ತದೆಯೋ ಆಗ ನಿಮ್ಮ ಪಾತ್ರ ಕೂಡ ಪೂರ್ಣ ಆಗುತ್ತದೆ. ನಂತರ ಸತ್ಯಯುಗದಲ್ಲಿ ಹೊಸದಾಗಿ ನಿಮ್ಮ ಪಾತ್ರ ಪ್ರಾರಂಭ ಆಗುತ್ತದೆ. ಈಗ ನೀವು ನಿಮ್ಮ ರಾಜ್ಯವನ್ನು ಪಡೆದುಕೊಳ್ಳಬೇಕು. ನಾಟಕದಲ್ಲಿ ರಾಜ್ಯವನ್ನು ಪಡೆದುಕೊಳ್ಳುವಂತಹ ಬಹಳ ದೊಡ್ಡ ಯುಕ್ತಿ ರಚನೆ ಆಗಿದೆ. ನೀವೀಗ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಇಲ್ಲಿ ಸಮಯ ಬೇಕಾಗುತ್ತದೆ. ಜಗತ್ತಿನ ಜನ ಒಂದು ಕಡೆ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ.
ಈಗ ಈ ಜಗತ್ತೇ ಸುಖಧಾಮ ಆಗಿದೆ ಎಂದು ಜನ ತಿಳಿದುಕೊಳ್ಳುತ್ತಾರೆ. ಇನ್ನೊಂದು ಕಡೆ ಭಾರತದ ಪರಿಸ್ಥಿತಿಯ ಬಗ್ಗೆ ವರ್ಣನೆಯನ್ನು ಮಾಡಿ ಗೀತೆಯನ್ನು ಹಾಡುತ್ತಿರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಜಗತ್ತು ಈಗ ಇನ್ನೂ ಜಾಸ್ತಿ ತಮೋ ಪ್ರಧಾನ ಆಗಿದೆ. ನಾಟಕದ ಅನುಸಾರ ಇನ್ನೂ ಜಾಸ್ತಿ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ಅಂದರೆ ನಾಟಕದ ಅನುಸಾರ ಈಗ ಸ್ಪೀಡ್ ಆಗಿ ಎಲ್ಲರೂ ತಮೋ ಪ್ರಧಾನರಾಗುತ್ತಾರೆ. ಈಗ ನೀವು ಸತೋ ಪ್ರಧಾನರಾಗುತ್ತಿದ್ದೀರಾ. ಈಗ ನೀವು ಸತ್ಯುಗದ ಸಮೀಪಕ್ಕೆ ಹೋಗುತ್ತಿದ್ದೀರಾ. ಕೊನೆಗೂ ನಿಮ್ಮ ವಿಜಯ ನಿಶ್ಚಿತ ಆಗಿದೆ. ಕೊನೆಗೂ ನೀವೇ ವಿಜಯಿಗಳಾಗುತ್ತೀರಾ. ಹಾಹಾಕಾರದ ನಂತರ ಜೈ ಜೈಕಾರ ಆಗುತ್ತದೆ. ಜೈ ಜೈಕಾರ ಆದಾಗ ತುಪ್ಪದ ನದಿಯೇ ಹರಿಯುತ್ತದೆ. ಸತ್ಯಯುಗದಲ್ಲಿ ತುಪ್ಪವನ್ನು ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲರ ಬಳಿ ತಮ್ಮದೇ ಆದಂತಹ ಫಸ್ಟ್ ಕ್ಲಾಸ್ ಆಕಳುಗಳು ಸತ್ಯಯುಗದಲ್ಲಿ ಇರುತ್ತದೆ. ಸತ್ಯಯುಗದಲ್ಲಿ ಎಲ್ಲರ ಬಳಿ ಫಸ್ಟ್ ಕ್ಲಾಸ್ ಆದಂತಹ ಆಕಳು ಇರುತ್ತದೆ. ಈಗ ನೀವು ಎಷ್ಟೊಂದು ಶ್ರೇಷ್ಠರಾಗುತ್ತೀರಾ. ನಿಮಗೆ ಗೊತ್ತಿದೆ, ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ಬಂದು ವಿಶ್ವದ ಇತಿಹಾಸವನ್ನು ರಿಪೀಟ್ ಮಾಡುತ್ತಾರೆ. ಆದ್ದರಿಂದ ನೀವೀಗ ಬರೆಯಬೇಕು, ವಿಶ್ವದ ಇತಿಹಾಸ ಮತ್ತು ಭೂಗೋಳ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವುದನ್ನು ಬಂದು ತಿಳಿದುಕೊಳ್ಳಿ ಎಂದು. ಯಾರು ಬುದ್ಧಿವಂತರಾಗಿರುತ್ತಾರೋ ಅವರು ಹೇಳುತ್ತಾರೆ, ಈಗ ಇದು ಕಬ್ಬಿಣದ ಜಗತ್ತಾಗಿದೆ, ಅಂದ ಮೇಲೆ ಅವಶ್ಯವಾಗಿ ಚಿನ್ನದ ಯುಗ ಪುನರಾವರ್ತನೆ ಆಗುತ್ತದೆ. ಕೆಲವರು ಹೇಳುತ್ತಾರೆ, ಈ ಸೃಷ್ಟಿ ಚಕ್ರ ಲಕ್ಷಾಂತರ ವರ್ಷದ ಚಕ್ರ ಆಗಿದೆ, ಅಂದ ಮೇಲೆ ಈ ಚಕ್ರ ಈಗ ಪುನಃ ಹೇಗೆ ರಿಪೀಟ್ ಆಗಲು ಸಾಧ್ಯ? ಇಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿಗಳ ಇತಿಹಾಸ ಅಂತೂ ಇಲ್ಲ. ಈ ಕಲಿಯುಗದಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿಗಳ ಇತಿಹಾಸದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂತ್ಯದವರೆಗೂ ಈ ನಾಟಕ ಚಕ್ರ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವುದನ್ನು ತಿಳಿದುಕೊಳ್ಳಬೇಕು. ಈ ದೇವತೆಗಳು ಯಾವಾಗ ರಾಜ್ಯವನ್ನು ಆಳುತ್ತಾರೆ, ದೇವತೆಗಳ ರಾಜ್ಯ ಯಾವಾಗ ಇರುತ್ತದೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ರಾಮರಾಜ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಜೊತೆಗೆ ಪರಮಾತ್ಮ ತಂದೆ ಇದ್ದಾರೆ. ಯಾರ ಜೊತೆಗೆ ಸಾಕ್ಷಾತ್ ಪರಂಪಿತಾ ಪರಮಾತ್ಮ ತಂದೆ ಇದ್ದಾರೋ ಅವರು ಅವಶ್ಯವಾಗಿ ವಿಜಯಿಗಳಾಗಲೇಬೇಕು. ಪರಮಾತ್ಮ ತಂದೆ ಹಿಂಸೆಯನ್ನು ಮಾಡುವುದನ್ನು ಕಲಿಸುವುದಿಲ್ಲ. ಯಾವುದಕ್ಕೆ ಮಹಾನ್ ಹಿಂಸೆ ಎಂದು ಕರೆಯಲಾಗುತ್ತದೆ? ಕಾಮ ವಿಕಾರಕ್ಕೆ ವಶ ಆಗುವುದೇ ಬಹಳ ದೊಡ್ಡ ಹಿಂಸೆಯಾಗಿದೆ. ಈಗ ನೀವು ಡಬ್ಬಲ್ ಅಹಿಂಸಕರಾಗಿದ್ದೀರಾ. ಸತ್ಯುಗದಲ್ಲಿ ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಇರುತ್ತದೆ. ಸತ್ಯುಗದಲ್ಲಿ ದೇವತೆಗಳು ಪರಸ್ಪರ ಹೊಡೆದಾಡುವುದಿಲ್ಲ ಮತ್ತು ಸತ್ಯುಗದಲ್ಲಿ ದೇವತೆಗಳು ವಿಕಾರಕ್ಕೆ ವಶ ಆಗುವುದಿಲ್ಲ. ನಿಮ್ಮ ಬಳಿ ಈಗ ಯೋಗ ಬಲ ಇದೆ.
ಈಗ ನಿಮ್ಮ ಬಳಿ ಯೋಗದ ಶಕ್ತಿ ಇದೆ. ಆದರೆ ಆ ಯೋಗದ ಶಕ್ತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಶಾಸ್ತ್ರದಲ್ಲಿ ಅಸುರರು ಮತ್ತು ದೇವತೆಗಳು ಯುದ್ಧವನ್ನು ಮಾಡಿದರು ಎಂದು ಬರೆದಿದ್ದಾರೆ. ಅಹಿಂಸೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನೀವು ಅಹಿಂಸೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೆಲ್ಲರೂ ಅಹಿಂಸಕ ಯೋಧರಾಗಿದ್ದೀರಾ. ನೀವು ಗುಪ್ತ ಯೋಧರಾಗಿದ್ದೀರಾ. ನೀವು ಬಹಳಷ್ಟು ಗುಪ್ತ ಆಗಿದ್ದೀರಾ ಮತ್ತು ಬಹಳಷ್ಟು ಪ್ರಸಿದ್ಧ ಆಗಿದ್ದೀರಾ. ನಿಮ್ಮನ್ನು ನೋಡಿ ಯಾರಾದರೂ ನೀವು ಯೋಧರಾಗಿದ್ದೀರಾ ಎಂದು ತಿಳಿದುಕೊಳ್ಳುತ್ತಾರೇನು? ನಿಮ್ಮ ಮೂಲಕ ಎಲ್ಲರಿಗೂ ಮನ್ಮನಾಭವ ಅನ್ನುವ ಮಾತಿನ ಸಂದೇಶ ಪ್ರಾಪ್ತಿಯಾಗುತ್ತದೆ. ಮನ್ಮನಾಭವ ಅನ್ನುವಂಥದ್ದು ಮಹಾಮಂತ್ರ ಆಗಿದೆ. ಮನುಷ್ಯರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ಮನ್ಮನಾಭವ ಅನ್ನುವ ಮಂತ್ರದ ಮೂಲಕ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ರಾಜ್ಯ ಸಿಕ್ಕ ನಂತರ ಪುನಃ ಮಂತ್ರದ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ಗೊತ್ತಿದೆ ನಾವು ಹೇಗೆ ಈ ನಾಟಕ ಚಕ್ರದಲ್ಲಿ ಬಂದಿದ್ದೇವೆ ಎಂದು. ಈಗ ಪುನಃ ಪರಮಾತ್ಮ ತಂದೆ ಮಹಾಮಂತ್ರವನ್ನು ಹೇಳಿಕೊಡುತ್ತಾರೆ. ಮಹಾಮಂತ್ರದ ಮೂಲಕ ನೀವು ಪುನಃ ಅರ್ಧ ಕಲ್ಪದವರೆಗೂ ರಾಜ್ಯವನ್ನು ಆಳುತ್ತೀರಾ. ಈಗ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ದೈವಿ ಗುಣವನ್ನು ಧಾರಣೆ ಮಾಡಿಸಬೇಕು. ನೀವು ಸ್ವಯಂನ ಚಾರ್ಟ್ ಅನ್ನು ಬರೆಯಿರಿ, ಆಗ ನಿಮಗೆ ಖುಷಿ ಇರುತ್ತದೆ ಎಂದು ತಂದೆ ಸಲಹೆಯನ್ನು ಕೊಡುತ್ತಾರೆ. ರಿಜಿಸ್ಟರ್ನಲ್ಲಿ ಒಳ್ಳೆಯ ರಿಜಿಸ್ಟರ್, ಬಹಳ ಒಳ್ಳೆಯ ರಿಜಿಸ್ಟರ್, ಬೆಸ್ಟ್ ರಿಜಿಸ್ಟರ್ ಇರುತ್ತದೆ ತಾನೆ. ನೀವು ಸ್ವಯಂ ಅನುಭವ ಮಾಡುತ್ತೀರಾ. ಕೆಲವರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ, ಕೆಲವರಿಗೆ ಶಿಕ್ಷಣದ ಕಡೆ ಗಮನ ಇರುವುದಿಲ್ಲ. ಯಾರಿಗೆ ಶಿಕ್ಷಣದ ಕಡೆ ಗಮನ ಇಲ್ಲವೋ ಅಂತವರು ಫೇಲಾಗಿ ಬಿಡುತ್ತಾರೆ. ಅದೇ ರೀತಿ ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ, ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಮತ್ತು ಗುರು ಆಗಿ ಒಟ್ಟಿಗೆ ಪಾತ್ರವನ್ನು ಮಾಡುತ್ತಾರೆ. ಇಲ್ಲಿ ಒಬ್ಬರೇ ತಂದೆ ಆಗಿದ್ದಾರೆ. ಆ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಮರುಜೀವ ಜನ್ಮವನ್ನು ಪಡೆದುಕೊಳ್ಳಿ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ. ಈ ಬ್ರಹ್ಮನ ಮೂಲಕ ನಾನು ನಿಮಗೆ ರಾಜ್ಯವನ್ನು ನೀಡುತ್ತೇನೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಮಧ್ಯದಲ್ಲಿ ದಲ್ಲಾಳಿಯಾಗಿದ್ದಾರೆ. ನೀವೀಗ ಈ ಬ್ರಹ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬಾರದು. ನಿಮ್ಮ ಬುದ್ಧಿಯೋಗ ಪತಿಗಳಿಗೆ ಪತಿಯಾದಂತಹ ಪ್ರಿಯತಮ ಆದಂತಹ ಪರಮಾತ್ಮ ಶಿವ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಪರಮಾತ್ಮ ಶಿವ ತಂದೆ ಈ ಬ್ರಹ್ಮ ತಂದೆಯ ತನುವಿನ ಮೂಲಕ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ.
ಆತ್ಮನಾದ ನಾನು ನನ್ನ ಸಂಪೂರ್ಣ ಪಾತ್ರವನ್ನು ಪೂರ್ಣಗೊಳಿಸಿದ್ದೇನೆ. ನಾನೀಗ ಪರಮಾತ್ಮ ತಂದೆಯ ಬಳಿ ವಾಪಸ್ ಮನೆಗೆ ಹೋಗಬೇಕು. ಈಗ ಈ ಸಂಪೂರ್ಣ ಸೃಷ್ಟಿ ತಮೋ ಪ್ರಧಾನ ಆಗಿದೆ. ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ. ಸತ್ಯಯುಗದಲ್ಲಿ ಎಲ್ಲವೂ ಹೊಸದಾಗಿರುತ್ತದೆ. ಈಗ ಇಲ್ಲಿ ನೋಡಿ, ವಜ್ರ ವೈಡೂರ್ಯ ಅನ್ನುವಂಥದ್ದು ಈ ಕಲಿಯುಗದಲ್ಲಿ ಸ್ವಲ್ಪ ಕೂಡ ಇಲ್ಲ. ಸತ್ಯಯುಗದಲ್ಲಿ ಪುನಃ ಇಷ್ಟೆಲ್ಲಾ ವಜ್ರ ವೈಡೂರ್ಯ ಎಲ್ಲಿಂದ ಬರುತ್ತದೆ? ಈಗ ಎಲ್ಲಾ ಗಣಿಗಳು ಖಾಲಿಯಾಗಿದೆ. ಪುನಃ ಸತ್ಯಯುಗದಲ್ಲಿ ಎಲ್ಲಾ ಗಣಿಗಳು ಅಂದರೆ ಎಲ್ಲಾ ಖಜಾನೆಗಳು ತುಂಬಿ ಬಿಡುತ್ತದೆ. ಸತ್ಯಯುಗದಲ್ಲಿ ಗಣಿಗಳ ಮೂಲಕ ವಜ್ರ ವೈಡೂರ್ಯ ಚಿನ್ನವನ್ನು ತೆಗೆದುಕೊಂಡು ಬರುತ್ತಾರೆ. ಅಂದ ಮೇಲೆ ವಿಚಾರ ಮಾಡಿ, ಸತ್ಯಯುಗದಲ್ಲಿ ಎಲ್ಲವೂ ಹೊಸ ವಸ್ತುವೇ ಆಗಿರುತ್ತದೆ. ಸತ್ಯಯುಗದಲ್ಲಿ ಸ್ವಾಭಾವಿಕವಾಗಿ ಲೈಟ್ ಇರುತ್ತದೆ. ಸತ್ಯಯುಗದಲ್ಲಿ ಸ್ವಾಭಾವಿಕವಾಗಿ ಬೆಳಕು ಇರುತ್ತದೆ. ಸ್ವಾಭಾವಿಕವಾಗಿ ಲೈಟ್ ಅನ್ನು ಹೇಗೆ ನಿರ್ಮಾಣ ಮಾಡುವುದು ಅನ್ನುವುದನ್ನು ಇಲ್ಲೇ ವಿಜ್ಞಾನಿಗಳ ಮೂಲಕ ಕಲಿಯುತ್ತಾರೆ. ಅದು ಸತ್ಯಯುಗದಲ್ಲಿ ನಿಮ್ಮ ಕೆಲಸಕ್ಕೆ ಬರುತ್ತದೆ. ಸತ್ಯಯುಗದಲ್ಲಿ ಹೆಲಿಕಾಪ್ಟರ್ ನಿಂತಿರುತ್ತದೆ. ನೀವು ಬಟನ್ ಅನ್ನು ಒತ್ತಿದ ತಕ್ಷಣ ಹೆಲಿಕಾಪ್ಟರ್ ಹೋಗಲು ಪ್ರಾರಂಭ ಮಾಡುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ತೊಂದರೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲಾ ವಸ್ತುಗಳು ಫುಲ್ ಪ್ರೂಫ್ ಆಗಿರುತ್ತದೆ. ಸತ್ಯಯುಗದಲ್ಲಿ ಎಂದೂ ಯಾವ ಮಿಷನ್ ಕೂಡ ಕೆಡಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಹೆಲಿಕಾಪ್ಟರ್ನ ಮೂಲಕ ಮನೆಯಿಂದ ಒಂದು ಸೆಕೆಂಡ್ನಲ್ಲಿ ನೀವು ಶಾಲೆಗೆ ಹೋಗಬಹುದು, ಅಥವಾ ಸತ್ಯಯುಗದಲ್ಲಿ ಮನೆಯಲ್ಲಿ ಕುಳಿತಿರುವಂತಹ ನೀವು ಸೆಕೆಂಡ್ನಲ್ಲಿ ಹೆಲಿಕಾಪ್ಟರ್ನ ಮೂಲಕ ತಿರುಗಾಡಲು ಸುತ್ತಾಡಲು ಹೋಗುತ್ತೀರಾ. ಪ್ರಜೆಗಳ ಬಳಿ ಸತ್ಯಯುಗದಲ್ಲಿ ಸಾಧನಗಳು ಕಡಿಮೆ ಇರುತ್ತದೆ. ಆದರೆ ಸತ್ಯಯುಗದಲ್ಲಿ ಎಲ್ಲರೂ ಸುಖಿಗಳಾಗೇ ಇರುತ್ತಾರೆ. ಸತ್ಯಯುಗದಲ್ಲಿ ನಿಮಗೋಸ್ಕರ ಎಲ್ಲಾ ಪ್ರಕಾರದ ಸುಖ ಇರುತ್ತದೆ. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ಈ ಶಿಕ್ಷಣದ ಕಡೆ ಎಷ್ಟೊಂದು ಗಮನವನ್ನು ಕೊಡಬೇಕು. ಮಾಯೆ ಬಹಳ ತೀವ್ರ ಗತಿಯಿಂದ ನಿಮ್ಮ ಮೇಲೆ ದಾಳಿಯನ್ನು ಮಾಡುತ್ತದೆ. ಇದು ಮಾಯೆಯ ಅಂತಿಮ ವೈಭವ ಆಗಿದೆ. ಯುದ್ಧದಲ್ಲಿ ನೋಡಿ ಎಷ್ಟೊಂದು ಜನ ಸಾಯುತ್ತಾರೆ. ಈ ಯುದ್ಧ ನಿಲ್ಲುವುದೇ ಇಲ್ಲ. ಸಂಪೂರ್ಣ ಜಗತ್ತನ್ನು ಸ್ವರ್ಗವನ್ನಾಗಿ ಪರಮಾತ್ಮ ತಂದೆ ಮಾಡುತ್ತಿದ್ದಾರೆ. ಈ ಕಲಿಯುಗದ ಇಷ್ಟು ದೊಡ್ಡ ಜಗತ್ತೆಲ್ಲಿ? ಸತ್ಯಯುಗದ ಕೇವಲ ಒಂದೇ ಒಂದು ಸ್ವರ್ಗ ಎಲ್ಲಿ? ಸತ್ಯಯುಗದಲ್ಲಿ ಗಂಗೆಗೆ ಪತಿತ ಪಾವನಿ ಎಂದು ಕರೆಯುವುದಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಭಕ್ತಿ ಮಾರ್ಗದ ಯಾವ ಮಾತು ಸತ್ಯಯುಗದಲ್ಲಿ ಇರುವುದಿಲ್ಲ. ಈಗ ಇಲ್ಲಿ ಗಂಗೆಯನ್ನು ನೋಡಿ, ಗಂಗಾ ನದಿಯಲ್ಲಿ ಇಡೀ ನಗರದ ಕೊಳಕು ಹೋಗಿ ಸೇರಿಕೊಳ್ಳುತ್ತದೆ. ಬಾಂಬೆಯ ಸಂಪೂರ್ಣ ಕೊಳಕು ಸಾಗರದಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ.
ಭಕ್ತಿ ಮಾರ್ಗದಲ್ಲಿ ನೀವು ದೊಡ್ಡ ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡುತ್ತೀರಾ. ವಜ್ರ ವೈಡೂರ್ಯದ ಮೂಲಕ ಸತ್ಯುಗದಲ್ಲಿ ನೀವು ಸುಖಿಗಳಾಗಿ ಇರುತ್ತೀರಾ. ನಿಮ್ಮ ಜೀವನದಲ್ಲಿ ಮುಕ್ಕಾಲು ಪರ್ಸೆಂಟ್ ಸುಖ ಇರುತ್ತದೆ. ಅಂದರೆ ಈ ಸೃಷ್ಟಿಯ ಮುಕ್ಕಾಲು ಸಮಯದವರೆಗೂ ನೀವು ಸುಖಿಗಳಾಗಿ ಇರುತ್ತೀರಾ, ಕಾಲು ಸಮಯದವರೆಗೂ ದುಃಖಿಗಳಾಗಿ ಇರುತ್ತೀರಾ. ಅರ್ಧ ಸಮಯ ಸುಖ ಮತ್ತು ಅರ್ಧ ಸಮಯ ದುಃಖ ಇದ್ದರೆ ನಿಮಗೆ ಆ ಖುಷಿ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಸುಖಿಗಳಾಗಿ ಇರುತ್ತೀರಾ. ನಂತರ ನೀವು ನಿರ್ಮಾಣ ಮಾಡಿದಂತಹ ಮಂದಿರಗಳನ್ನು ವಿದೇಶದವರು ಬಂದು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ನೀವು ಎಷ್ಟೊಂದು ಶ್ರೀಮಂತರಾಗಿದ್ದೀರಿ ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಗುರಿ ಉದ್ದೇಶ ಅಂತೂ ನಿಮ್ಮ ಸಮ್ಮುಖದಲ್ಲಿ ಇದೆ. ಮಾತ್ಪಿತಾ ಅಂತೂ ನಿಮ್ಮ ಜೊತೆಗೆ ಇದ್ದಾರೆ. ಖುಷಿಯಂತಹ ಪೌಷ್ಟಿಕ ಆಹಾರ ಯಾವುದೂ ಇಲ್ಲ ಎಂದು ಗಾಯನ ಇದೆ. ಖುಷಿಯಂತಹ ಔಷಧಿ ಬೇರೆ ಯಾವುದೂ ಇಲ್ಲ ಎಂದು ಗಾಯನವನ್ನು ಮಾಡುತ್ತಾರೆ. ಯೋಗದ ಮೂಲಕ ನಿಮಗೆ ದೀರ್ಘಾಯಸ್ಸು ಪ್ರಾಪ್ತಿಯಾಗುತ್ತದೆ. ಯೋಗದ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಈಗ ಆತ್ಮಕ್ಕೆ ಸ್ವಯಂನ ದರ್ಶನ ಆಗಿದೆ. ಆತ್ಮನಾದ ನಾನು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬರುತ್ತೇನೆ. ಆತ್ಮನಾದ ನಾನು ಇಷ್ಟು ಸಮಯದವರೆಗೆ ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಯಾವಾಗ ಎಲ್ಲಾ ಆತ್ಮರು ಪಾತ್ರವನ್ನು ಮಾಡಲು ಕೆಳಗಡೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ಪರಮಾತ್ಮ ತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಶಿವನ ಮೆರವಣಿಗೆ ಎಂದು ಹೇಳುತ್ತಾರೆ. ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪುರುಷಾರ್ಥವನ್ನು ಮಾಡಿ ತಂದೆಯ ಬಳಿ ಹೋಗುತ್ತೇವೆ. ಎಷ್ಟು ಜಾಸ್ತಿ ಸಮಯ ತಂದೆಯ ನೆನಪಿನಲ್ಲಿ ಇರುತ್ತೀರೋ ಅಷ್ಟು ಖುಷಿ ಇರುತ್ತದೆ. ದಿನ ಪ್ರತಿದಿನ ಕಳೆದಂತೆ ನೀವೇ ಖುಷಿಯ ಅನುಭವವನ್ನು ಮಾಡುತ್ತೀರಾ. ಏಕೆಂದರೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ಈ ಬ್ರಹ್ಮ ತಂದೆಯನ್ನು ನೀವು ಏನನ್ನೂ ಕೇಳುವ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಅನೇಕ ಪ್ರಶ್ನೆಯನ್ನು ಕೇಳುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಯ ಮೂಲಕ ಜ್ಞಾನದ ಮಾತನ್ನು ಕೇಳುತ್ತಿದ್ದಾರೆ. ಎಲ್ಲಾ ಮಾತಿಗೂ ಶಿವ ತಂದೆ ಜವಾಬ್ದಾರ ಆಗಿದ್ದಾರೆ ಮತ್ತು ಈ ಬ್ರಹ್ಮ ತಂದೆ ಕೂಡ ಜ್ಞಾನವನ್ನು ಕೇಳುತ್ತಿದ್ದಾರೆ. ಆದರೆ ಈ ಬ್ರಹ್ಮ ತಂದೆಯ ಕರ್ತವ್ಯ ಎಷ್ಟೊಂದು ಅದ್ಭುತ ಆಗಿದೆ. ಈ ಬ್ರಹ್ಮ ತಂದೆ ಶಿವ ತಂದೆಯ ನೆನಪಿನಲ್ಲೇ ಇರುತ್ತಾರೆ. ನಂತರ ಪುನಃ ಮಕ್ಕಳಿಗೆ ಜ್ಞಾನದ ಬಗ್ಗೆ ವರ್ಣನೆ ಮಾಡಿ ತಿಳಿಸುತ್ತಾರೆ. ಪರಮಾತ್ಮ ತಂದೆ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ನಾನು ಶಿವ ತಂದೆಗೆ ನನ್ನ ರಥವನ್ನು ನೀಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಸವಾರಿಯನ್ನು ಮಾಡುತ್ತಾರೆ. ಅಂದ ಮೇಲೆ ಬಾಬಾರವರಿಗೆ ಊಟವನ್ನು ಮಾಡಿಸಲು ಸಾಧ್ಯ ಆಗುವುದಿಲ್ಲ ಏನು? ಊಟವನ್ನು ಮಾಡಿಸುತ್ತಾರೆ. ಬ್ರಹ್ಮನ ತನು ಮಾನವ ರೂಪದ ಅಶ್ವ ಆಗಿದೆ, ಮಾನವ ರೂಪದ ಕುದುರೆ ಆಗಿದೆ. ಶಿವ ತಂದೆಯ ರಥ ಬ್ರಹ್ಮ ತಂದೆ ಆಗಿದ್ದಾರೆ ಅನ್ನುವ ವಿಚಾರ ಇದ್ದಾಗ ಶಿವತಂದೆಯ ನೆನಪೇ ಇರುತ್ತದೆ. ನೆನಪಿನ ಮೂಲಕ ಲಾಭ ಆಗುತ್ತದೆ.
ಭಂಡಾರದಲ್ಲಿ ಬ್ರಹ್ಮ ಭೋಜನವನ್ನು ತಯಾರು ಮಾಡುತ್ತಾರೆ ಅಂದ ಮೇಲೆ ತಿಳಿದುಕೊಳ್ಳಬೇಕು, ಶಿವ ತಂದೆ ಮಕ್ಕಳಿಗೋಸ್ಕರ ಬ್ರಹ್ಮ ಭೋಜನವನ್ನು ತಯಾರು ಮಾಡಿಸುತ್ತಿದ್ದಾರೆ. ಸ್ವಯಂ ಶಿವ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ಈ ರೀತಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದರಿಂದ ಲಾಭ ಆಗುತ್ತದೆ. ಎಲ್ಲರಿಗಿಂತ ಜಾಸ್ತಿ ಪದವಿ ಈ ಬ್ರಹ್ಮ ತಂದೆಗೆ ಸಿಗುತ್ತದೆ. ಯಾರು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೋ ಮತ್ತು ಸೇವೆಯನ್ನು ಮಾಡುತ್ತಾರೋ ಅಂತವರಿಗೆ ಒಳ್ಳೆಯ ಪದವಿ ಸಿಗುತ್ತದೆ. ಈ ಬ್ರಹ್ಮ ತಂದೆ ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ. ಈ ಬ್ರಹ್ಮ ತಂದೆಯ ಸೇವೆ ಬೇಹದ್ದಿನ ಸೇವೆಯಾಗಿದೆ. ನೀವು ಹದ್ದಿನ ಸೇವೆಯನ್ನು ಮಾಡುತ್ತೀರಾ. ಸೇವೆಯ ಮೂಲಕ ಬ್ರಹ್ಮ ತಂದೆಗೆ ಇಷ್ಟು ದೊಡ್ಡ ಪದವಿ ಸಿಗುತ್ತದೆ. ಶಿವ ತಂದೆ ಹೇಳುತ್ತಾರೆ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು. ಬ್ರಹ್ಮ ತಂದೆಗೂ ಕೂಡ ಶಿವ ತಂದೆ ಸಲಹೆಯನ್ನು ನೀಡುತ್ತಾರೆ. ಸಂಪೂರ್ಣ ಬಿರುಗಾಳಿ ಮಕ್ಕಳ ಸಮ್ಮುಖಕ್ಕೆ ಬರುತ್ತದೆ. ಶಿವ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇದ್ದರೆ ಕರ್ಮೇಂದ್ರಿಯವನ್ನು ವಶದಲ್ಲಿ ಇಟ್ಟುಕೊಳ್ಳುವುದು ಕಷ್ಟ ಆಗುತ್ತದೆ. ನೆನಪಿನ ಮೂಲಕ ನೌಕೆ ಪಾರಾಗುತ್ತದೆ. ಈ ಮಾತನ್ನು ಶಿವ ತಂದೆ ಹೇಳುತ್ತಿದ್ದಾರೆ ಅಥವಾ ಬ್ರಹ್ಮ ತಂದೆ ಹೇಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳುವುದು ಮಕ್ಕಳಿಗೆ ಕಷ್ಟ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ಸೂಕ್ಷ್ಮ ಬುದ್ಧಿಯಾಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಸಮಯದಲ್ಲಿ ಸಂಪೂರ್ಣ ಮರುಜೀವ ಜನ್ಮವನ್ನು ಪಡೆದುಕೊಳ್ಳಬೇಕು, ಅಂದರೆ ಮರುಜೀವಿಗಳಾಗಬೇಕು. ಶಿಕ್ಷಣವನ್ನು ಚೆನ್ನಾಗಿ ಕಲಿಯಬೇಕು. ತಮ್ಮ ಚಾರ್ಟ್ ಅನ್ನು ಬರೆಯಬೇಕು. ನೀವೀಗ ಸ್ವಯಂನ ಚಾರ್ಟ್ ಅನ್ನು ಇಡಬೇಕು, ರಿಜಿಸ್ಟರ್ ಅನ್ನು ಇಡಬೇಕು. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನಮ್ಮ ಸ್ಥಿತಿಯನ್ನು ಕರ್ಮಾತೀತ ಸ್ಥಿತಿಯನ್ನಾಗಿ ರೂಪಿಸಿಕೊಳ್ಳಬೇಕು. ತಂದೆಯ ನೆನಪಿನಲ್ಲಿ ಇದ್ದು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಈ ಅಂತಿಮ ವಿನಾಶದ ದೃಶ್ಯವನ್ನು ನೋಡುವುದಕ್ಕೋಸ್ಕರ ಧೈರ್ಯಶಾಲಿಗಳಾಗಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸದ ಮೂಲಕ ಶರೀರದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗಬೇಕು. ಇಂದಿನ ವರದಾನ ಆಗಿದೆ. ದೇಹದ ಅಭಿಮಾನವನ್ನು ತ್ಯಾಗ ಮಾಡಿ ಕ್ರೋಧದಿಂದ ಮುಕ್ತಾಗಿ ನಿಕ್ರೋಧಿಗಳಾಗುವಂತಹ ನಮ್ರ ಚಿತ್ತರಾಗಿ ಯಾರೆಲ್ಲ ಮಕ್ಕಳು ದೇಹದ ಅಭಿಮಾನವನ್ನು ತ್ಯಾಗ ಮಾಡುತ್ತಾರೋ ಅವರಿಗೆ ಎಂದೂ ಕ್ರೋಧ ಬರಲು ಸಾಧ್ಯ ಇಲ್ಲ. ಏಕೆಂದರೆ ಕ್ರೋಧ ಬರಲು ಎರಡು ಮಾತು ಕಾರಣ ಆಗಿದೆ. ಒಂದು, ಯಾವಾಗ ಯಾರಾದರೂ ಅಸತ್ಯ ಮಾತನ್ನು ಮಾತನಾಡುತ್ತಾರೋ ಆಗ ಕ್ರೋಧ ಬರುತ್ತದೆ. ಮತ್ತು ಎರಡನೆಯದಾಗಿ ಯಾವಾಗ ಯಾರಾದರೂ ನಮ್ಮ ನಿಂದನೆಯನ್ನು ಮಾಡುತ್ತಾರೋ ಆಗ ಕ್ರೋಧ ಬರುತ್ತದೆ. ಈ ಎರಡು ಮಾತಿನ ಮೂಲಕ ಕ್ರೋಧ ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಅಂದ ಮೇಲೆ ಇಂತಹ ಪರಿಸ್ಥಿತಿಯಲ್ಲಿ ನಮ್ರ ಚಿತ್ತರಾಗಿರುವ ವರದಾನದ ಮೂಲಕ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡಿ, ನಿಂದನೆಯನ್ನು ಮಾಡುವಂತವರನ್ನು ಆಲಿಂಗನ ಮಾಡಿಕೊಳ್ಳಿ.
ನಿಂದನೆಯನ್ನು ಮಾಡುವಂತವರನ್ನು ಸತ್ಯ ಮಿತ್ರರು ಎಂದು ತಿಳಿದುಕೊಳ್ಳಿ. ಆಗ ಇದಕ್ಕೆ ಚಮತ್ಕಾರ ಎಂದು ಕರೆಯಲಾಗುತ್ತದೆ. ಯಾವಾಗ ಇಂತಹ ಪರಿವರ್ತನೆಯನ್ನು ಮಾಡಿಕೊಂಡು ತೋರಿಸುತ್ತೀರೋ ಆಗ ವಿಶ್ವದ ಮುಂದೆ ನೀವು ಪ್ರಸಿದ್ಧ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಖುಷಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಮಾಯೆಯ ಅಧೀನತೆಯನ್ನು ಬಿಟ್ಟು ಸ್ವತಂತ್ರ ಆತ್ಮರಾಗಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಈಗ ಜ್ವಾಲಾಮುಖಿ ಯೋಗದ ಮೂಲಕ ಅಸುರಿ ಸಂಸ್ಕಾರ, ಅಸುರಿ ಸ್ವಭಾವ ಎಲ್ಲವನ್ನೂ ಭಸ್ಮ ಮಾಡಿಕೊಳ್ಳಿ. ಹೇಗೆ ದೇವಿಯರ ನೆನಪಾರ್ಥದಲ್ಲಿ ತೋರಿಸುತ್ತಾರೆ, ದೇವಿಯರು ಜ್ವಾಲೆಯ ಮೂಲಕ ಅಸುರರ ಸಂಹಾರವನ್ನು ಮಾಡಿದರು ಎಂದು. ಅಸುರರು ಅಂದರೆ ಯಾವುದೋ ವ್ಯಕ್ತಿಗಳಲ್ಲ, ಯಾವುದೋ ವ್ಯಕ್ತಿಗಳ ಸಂಹಾರವನ್ನು ದೇವಿಯರು ಮಾಡಲಿಲ್ಲ, ಆದರೆ ಅಸುರಿ ಶಕ್ತಿಯನ್ನು ಸಮಾಪ್ತಿ ಮಾಡಿದರು. ಆ ದೇವಿಯರ ಸ್ವರೂಪ ಈ ಸಮಯದ ನಿಮ್ಮ ಜ್ವಾಲಾರೂಪ ಸ್ಥಿತಿಯ ನೆನಪಾರ್ಥ ಆಗಿದೆ. ಈಗ ಇಂತಹ ಯೋಗದ ಜ್ವಾಲೆಯನ್ನು ಪ್ರಜ್ವಲಿತಗೊಳಿಸಿಕೊಳ್ಳಿ. ಆ ಯೋಗದ ಜ್ವಾಲೆಯ ಮೂಲಕ ಈ ಕಲಿಯುಗದ ಸಂಸಾರ ಸುಟ್ಟು ಭಸ್ಮ ಆಗಿ ಬಿಡಬೇಕು. ಅಷ್ಟು ಯೋಗದ ಜ್ವಾಲೆಯನ್ನು ಪ್ರಜ್ವಲಿತಗೊಳಿಸಿಕೊಳ್ಳಿ. ಒಳ್ಳೆಯದು. Omshanti.